ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ನಮ್ಮ ಜೊತೆ ಇವತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಮತ್ತು ಶಾಸಕರಾದಂಥ ಪೊನ್ನಣ್ಣವರು ನಮ್ಮ ಜೊತೆ ಇರುವಂಥದ್ದು. ಮತ ಕಳವು ಸಂಬಂಧಪಟ್ಟಂತೆ ನಾನಾ ರೀತಿಯ ಚರ್ಚೆ ಶುರುವಾಗಿರುವಂಥದ್ದು ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಈ ನೀವು ಆರೋಪ ಮಾಡಿ ದಾಖಲೆ ಬಿಡುಗಡೆ ಮಾಡಿದ ಬಳಿಕ ಒಂದು ಸಾರ್ವಜನಿಕರ ಪ್ರಶ್ನೆ ಉದ್ಭವ ಆಗ್ತಾ ಇರುವಂಥದ್ದು, ಯಾಕೆ rahul gandhi ಅವರು ಹೋಗಿ ಅಲ್ಲಿ ಪ್ರಮಾಣ ಪತ್ರಕ್ಕೆ ಚುನಾವಣಾ ಆಯೋಗದಲ್ಲಿ ಸಹಿ ಹಾಕಬೇಕಾಗಿತ್ತು, ಯಾಕೆ ಹಾಕಿಲ್ಲ ಅನ್ನೋದು? ಯಾಕಂದರೆ ಅವರು ಸಹಿ ಹಾಕ್ಬೇಕಂತ ನೋಟಿಸನ್ನು ಕೊಟ್ಟಿರುವಂಥದ್ದು. ಕಾನೂನಲ್ಲಿ ಏನು ಹೇಳ್ತಾರೆ ಸರ್, ನೋಟಿಸ್ ಕೊಡ್ಬೋದಾ ಅಥವಾ ಪ್ರಮಾಣ ಪತ್ರ ಸಹಿ ಹಾಕಬೇಕಂತ?
ಈಗ ಅದನ್ನು ಎಲೆಕ್ಷನ್ ಕಮಿಷನ್ನವರು ಯಾವ ರೀತಿ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ rahul gandhi ಅವರ ಪ್ರಶ್ನೆಗಳಿಗೆ, ಅದು ಕಾನೂನಿನ ನಿಯಮಗಳಲ್ಲಿ ಅವಕಾಶ ಇಲ್ಲ. ಅವರು ನಿಯಮ 20 clause 3 of the registration of electors rules 1960 ಉಲ್ಲೇಖ ಮಾಡಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ನೀವು ಬಂದು ಇದನ್ನು ಓತಲ್ಲಿ ಹೇಳಿ ಅಂತ ಹೇಳುವಂಥದ್ದನ್ನು, ಅಂತ ಪ್ರಮಾಣ ಮಾಡಿ ಅಂತ ಹೇಳುವಂಥದ್ದು ಹೇಳ್ತಾರೆ. ಈ ನಿಯಮಗಳೇನಿದೆ ಯಾವ ಕಾರಣಕ್ಕೂ ಕೂಡ rahul gandhi ಅವರು ಎತ್ತಿರುವಂಥ ಪ್ರಶ್ನೆಗಳಿಗೆ ಅನ್ವಯ ಆಗೋದಿಲ್ಲ. ಇದು ಭಾಳ ಸ್ಪಷ್ಟ. ಮತ್ತು ಯಾವುದೇ ಒಂದು ರೂಲನ್ನು ಬರೀ ಅದರ rule sub clause 2(3) of 20 ಹೊರಗಡೆ ಅದು ಮಾತ್ರ ಓದಿ ಅದ್ರ ಮೂಲಕ ಅದನ್ನು ಅವರು ಉತ್ತರ ಕೊಡ್ತಾ ಇರೋದೇನಿದೆಯಲ್ಲ, ಇದು ಒಂದು ಸಾಂವಿಧಾನಿಕವಾದಂಥ ಸಂಸ್ಥೆ. ಈ ದೇಶದ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುವಂಥದ್ದು, ಚುನಾವಣೆ ಪ್ರಕ್ರಿಯೆಗಳನ್ನು ಸ್ವಚ್ಛ ಇಡುವಂಥ ಜವಾಬ್ದಾರಿ ಇರುವಂಥ ಸಂಸ್ಥೆಗೆ ಶೋಭೆ ತರುವಂಥದ್ದಲ್ಲ.
ಓಕೆ ಸರ್,
rahul gandhi ಅವರು ಕೇಳಿರುವಂಥದ್ದು ಪ್ರಶ್ನೆ ಇಡೀ ದೇಶ ವ್ಯಾಪ್ತಿಗೆ ಅನ್ವಯ ಆಗ್ತದೆ. ನಾವಿವತ್ತು ಒಂದು ಸ್ವಚ್ಛವಾದಂಥ ಚುನಾವಣೆ ಪ್ರಕ್ರಿಯೆ ಬೇಕು ಅಂತ ಹೇಳಿ ಕೂಗನ್ನು ಎತ್ತಿದ್ದೀವಿ. ಅದಕ್ಕೆ ಉತ್ತರ ನೀವು ಬಂದು ಪ್ರಮಾಣ ಮಾಡಿ ಅಂತ ಹೇಳಕ್ಕೆ ಸಾಧ್ಯ ಇದೆಯಾ?
ಇಲ್ಲಿ ಡಿ.ಕೆ. ಶಿವಕುಮಾರ್ ಕೂಡ ಪ್ರತಿಭಟನೆ ಆದ ಬಳಿಕ ನೋಟಿಸ್ ಏನು ಆ ಒಂದು ದೂರು ಕೊಟ್ಟಾಗ ಸಂದರ್ಭದಲ್ಲಿ ಇಲ್ಲಿನ ನಮ್ಮ ರಾಜ್ಯ ಚುನಾವಣಾ ಮುಖ್ಯ ಚುನಾವಣಾಧಿಕಾರಿಗಳು ಕೂಡ ಅವರು ಕೂಡ ಸೇಮ್ ನೋಟಿಸ್ ಕೊಟ್ಟಿರುವಂಥದ್ದು, ಪ್ರಮಾಣ ಪತ್ರಕ್ಕೆ ಸಹಿ ಹಾಕಿ ನೀವು ಅಂತ.
ಅದೇ, ಅದು ಸಂಪೂರ್ಣವಾಗಿ ಕಾನೂನು ಬಾಹಿರ ಅವರು ಕೇಳ್ತಾ ಇರುವಂಥದ್ದು. ಈ ನಿಯಮಗಳೇನಿದೆ ಇದು ರೂಲ್ 100ರಿಂದ, ನಿಯಮ 12ರಿಂದ ರಿಯಲ್ ನಿಯಮ 20ರವರೆಗೂ ನಾವು ಓದಬೇಕಾಗುತ್ತೆ. ಇದು ಒಬ್ಬ ಮತದಾರ ನನ್ನ ಮತವನ್ನು ಈ ಪಟ್ಟಿಯಲ್ಲಿ ಸೇರಿಸಿ ಅಂತ ಹೋಗಿ ಅವರು ಒಂದು ಅರ್ಜಿಯನ್ನು ಕೊಟ್ಟಾಗ ಯಾವ ರೀತಿ ಪ್ರಕ್ರಿಯೆಗಳು ನಡೀತದೆ, ಆ ಫಾರ್ಮ್ ಯಾವ ಥರ ಇರ್ತದೆ, ಎಷ್ಟು ಕಾಲಾವಕಾಶ ಸಿಗ್ತದೆ, ಆ ಅಧಿಕಾರಿ ಯಾರಿದ್ದಾರೆ, ಅವ್ರು ರಿಜಿಸ್ಟರ್ ಮಾಡುವಂಥ ಅಧಿಕಾರಿಗಳು, ಅವರು ಯಾವುದೇ ತನಿಖೆ ಇಲ್ಲದೆ ಅಥವಾ ಎನ್ಕ್ವೈರಿ ಇಲ್ಲದೆ ಅದನ್ನು ಸೇರಿಸ್ಬೋದು. ಸೇರಿಸಬಾರ್ದು ಅಂತ ಅಬ್ಜೆಕ್ಟ್ ಮಾಡೋಕ್ಕೂ ಕೂಡ ಅವಕಾಶ ಇದೆ, ಸೇರಿಸ್ದೇನೂ ಇರ್ಬೋದು. ಅವ್ರು ಎನ್ಕ್ವೈರಿ ಮಾಡ್ತೀನಿ ಅಂತ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಮೊದಲು ನೋಟಿಸ್ ಜಾರಿ ಮಾಡಿ, ಎನ್ಕ್ವೈರಿ ಚಾಲನೆ ಆದಮೇಲೆ ಮತ್ತೆ ಅವರ ವಿವೇಚನೆಗೆ ಬಿಟ್ಟಂಥದ್ದು ರೂಲ್ 20.
ಓಕೆ ಓಕೆ
ಅವರ ವಿವೇಚನೆಯಲ್ಲಿ ಇದು ಪ್ರಮಾಣ ಮೂಲಕನೇ ಮಾಡಬೇಕು, ಇವ್ರು ಓತ್ ತಗೋಬೇಕು ಅಂತ ಅವರಾದರೆ ಅವ್ರು ಓತ್ ಮೂಲಕ ಬನ್ನಿ ಅಂತೇಳಿ ಓತು ಕೂಡ ಕೊಡೋಕ್ಕೆ ಅವ್ರ ಅಧಿಕಾರ ಇದೆ. ಇದು ಈ ಪ್ರಕ್ರಿಯೆ ಮತದಾರರ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಮತ್ತು ಪಟ್ಟಿಯಿಂದ ತೆಗೀಲಿಕ್ಕೆ ಮತ್ತು ಸೇರಿಸಲಿಕ್ಕೆ ಯಾರು ಅದಕ್ಕೆ ಅಡಚಣೆ ಅಥವಾ ಅಬ್ಜೆಕ್ಷನ್ಸ್ ಹಾಕಿದರೆ ಮಾತ್ರ ಅನ್ವಯ ಆಗುತ್ತೆ. ಇದು ರಿವಿಷನ್ ಸಂದರ್ಭದಲ್ಲಿ ಆಗ್ತದೆ ಬಿಟ್ಟರೆ ನಾವು ಹೇಳ್ತಾ ಇರುವಂಥದ್ದು rahul gandhi ಅವರು ಇವತ್ತು ಎತ್ತಿರುವಂಥ ಪ್ರಶ್ನೆ, ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಹೇಳಿರುವಂಥ ಪ್ರಶ್ನೆಗಳಿದೆಯಲ್ಲ, ಇದು ಭಾಳ ಇದು ಇದು ಇದಕ್ಕೆ ಅವರ ಬುಡಕ್ಕೆ ಹೋಗುವಂಥ ವಿಚಾರಗಳು.
ಅಂದರೆ ಸಾರ್ವಜನಿಕ ಅರ್ಥ ಆಗೋ ರೀತಿಯಲ್ಲಿ ಸರ್, ಸಾರ್ವಜನಿಕ ಅರ್ಥ ಆಗೋ ರೀತಿಯಲ್ಲಿ ಈಗ ನೀವು ಯಾರಾದರೂ ದೂರನ್ನು ಕೊಟ್ಟರೆ, ನೀವೇ rahul gandhi ಕೊಟ್ಟಿದ್ದಾರೆ ಮತ್ತು DK Shivakumar ಕೊಟ್ಟಿದ್ದಾರೆ, ದೂರನ್ನು ಕೊಟ್ಟ ಸಂದರ್ಭದಲ್ಲಿ ತನಿಖೆಯನ್ನು ಮಾಡುವಂಥ ಸಂದರ್ಭ ಅವರು ಸ್ವೀಕಾರ ಮಾಡಿ ಚುನಾವಣಾ ಆಯೋಗದವರು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಆಗ ನೋಟಿಸನ್ನು ಕೊಟ್ಟು ಆಗ ನೀವು ಕರಿಬೋದಾಯಿತು.
ಇದಕ್ಕೆ ಈ ರೀತಿಯಾಗಿ
ಈಗಲೇ ಯಾಕೆ ದೂರನ್ನು ಕೊಟ್ಟ ತಕ್ಷಣ ಯಾಕೆ ನೀವು ಪ್ರಮಾಣ ಪತ್ರಕ್ಕೆ ಸಹಿ ಹಾಕೋದು ಸರಿಯಲ್ಲ ಅಂತ ತಾವು ಹೇಳ್ತಾ ಇರುವಂಥದ್ದು?
ಅದು ಮಾತ್ರ ಅಲ್ಲ ನಾನು ಹೇಳ್ತಾ ಇರುವಂಥದ್ದು, ಪ್ರಮಾಣ ಪತ್ರ ಕೊಡಬೇಕು ಅಂತ ಇವ್ರು ಕೇಳ್ತಾ ಇರೋದೇ ತಪ್ಪು. ಅದು ಈ ರೂಲ್ಗಳ ಮೂಲಕ ಕೇಳ್ತಾ ಇರೋದು ಇನ್ನೂ ತಪ್ಪು. ಯಾಕಂದರೆ ಈ ನಿಯಮಗಳು, ಈ ರೂಲ್ಸ್ ಏನಿದೆ, ಇದು ಇವ್ರು ಕೇಳಿರುವಂಥ ಪ್ರಶ್ನೆಗೆ ನಾವು ನೀವು ಚುನಾವಣೆ ಆಯೋಗದ ಮೇಲೆ ಇವತ್ತು ಮಾಡ್ತಾ ಇರುವಂಥ ಆರೋಪಗಳಿಗೆ ಅನ್ವಯ ಆಗೋದಿಲ್ಲ. ಯಾವ್ದಾರ ಒಬ್ಬ ಮತದಾರನ ವಿಚಾರದಲ್ಲಿ ಅನ್ವಯ ಆಗುತ್ತೆ ಹೊರತು ನಾವು ಇಡೀ ಪ್ರಕ್ರಿಯೆದ ಬಗ್ಗೆ ಇವತ್ತು ಹೇಳ್ತಾ ಇದ್ದೀವಿ. 1 ಲಕ್ಷ ಮತಗಳು ಈ ಕಾರಣಗಳಿಂದ ಸರಿಯಾಗಿಲ್ಲ ಅಂತ ಹೇಳುವಂಥದ್ದು ಹೇಳ್ತಾ ಇದ್ವಿ ನಾವು.
ಸರ್, ಸಾರ್ವಜನಿಕರ ಪ್ರಶ್ನೆ ಯಾಕೆ ಸಹಿ ಹಾಕ್ಬಾರ್ದು? ಒಂದು ವೇಳೆ ಸರಿ ಇದ್ದರೆ, ನೀವು ಮಾಡಿರುವಂಥ ಆರೋಪಗಳು ಎಲ್ಲ ಸರಿ ಇದ್ದರೆ ಆ ಪ್ರಮಾಣ ಪತ್ರಕ್ಕೆ ಸಹಿ ಹಾಕಿದ್ರಲ್ಲಿ ತಪ್ಪೇನಿದೆ ಈಗ?
ಅದಕ್ಕೆ ಕಾನೂನೇ ಇಲ್ವಲ್ಲ.
ಓಕೆ,
ಅವರು ನೋಡಿ ಯಾವ ರೀತಿ ಒಂದು ಚುನಾವಣಾ ಆಯೋಗ ಈ ರೀತಿ ಇವತ್ತು ವರ್ತಿಸ್ತಾ ಇದೆ ಅಂತ ಹೇಳಿದ್ರೆ ಯಾವುದೋ ರೀತಿ ಇದರಿಂದ ಹೊರಗಡೆ ಬರಬೇಕು ಅಂತದ್ದು. ಮತ್ತೆ ಇನ್ನೊಂದು ಹೇಳಲಿಕ್ಕೆ ಬಯಸ್ತೀನಿ ನಾನು, ಇದು ಅಡ್ವರ್ಸಲ್ ಪ್ರೊಸೀಡಿಂಗ್ಸ್ ಅಲ್ಲ, ಇದು ನಾವು ಸರಿಯಾ ನೀವು ಸರಿಯಾ ಅಂತ ಹೇಳುವಂಥ ವಿಚಾರಣೆ ಅಲ್ಲ, ಇದು ವಾದ ಪ್ರತಿವಾದ ಅಲ್ಲ, ಇದು ಕೋರ್ಟ್ನಲ್ಲಿ ನಡೀತಾ ಒಂದು ಪ್ರಕರಣ ಅಲ್ಲ.
ಹಾಂ, ವಾದ ಪ್ರತಿವಾದ ಅಲ್ಲ.
ಇದು ಒಂದು ಚುನಾವಣೆ ಆಯೋಗ ಆರ್ಟಿಕಲ್ 324ರಲ್ಲಿ ಸಾಂವಿಧಾನಿಕ ಸಂಸ್ಥೆ ನೋಡಿ ಈ ರೀತಿಯಾಗಿ ಆಗಿದೆ, ನಿಮ್ಮ ಕಣ್ ಕೆಳಗಡೆ ಇದಾಗ್ತಾ ಇದೆ, ಇದಕ್ಕೆ ನೀವು ದಯವಿಟ್ಟು ತನಿಖೆ ಮಾಡಿ ಉತ್ತರವನ್ನು ಕೊಡಿ, ಇದನ್ನು ಸರಿಪಡಿಸಿ ಅಂತ ಕೇಳಿದಾಗ ಚುನಾವಣಾ ಆಯೋಗ ಏನು ಮಾಡಬೇಕು? ನಾವು ಸರಿಯಾಗಿ ನಡ್ಕೊಂಡಿದ್ದೀವಾ, ಇದೇನಾಗಿದೆ, ತಪ್ಪಾಗಿದೆಯಾ, ಲೋಪಗಳಿದೆಯಾ ಅಂತ ತನಿಖೆಯನ್ನು ಮಾಡಬೇಕಾ?
ತನಿಖೆ ಆರಂಭಿಸಿ ಆಗ ಬೇಕಾದ್ರೆ ನಿಮಗೆ ಹೆಚ್ಚಿನ ದಾಖಲೆಗಳು ಕೊಡಿ ಅಂತ ಆಗ ಬೇಕಾದ್ರೆ ನೋಟಿಸ್ ಇಶ್ಯೂ ಮಾಡ್ಬೋದಲ್ವಾ?
ಅಲ್ಲಲ್ಲ, ನಾವು ಏನಾರ ಹೇಳಿರೋದ್ರಲ್ಲಿ ಸುಳ್ಳಿದ್ರೆ, ನಾವು ಸೃಷ್ಟಿ ಮಾಡಿದರೆ, ನೀವು ಈ ರೀತಿಯಾಗಿ ನೀವೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದೀರಿ, ನೀವು ಇದಕ್ಕೆ ಕೊಡಿ, ಪ್ರಮಾಣ ಕೊಡಿ ಅಂತ ಹೇಳುವಂಥದ್ದು ಭವಿಷ್ಯ ಅವಕಾಶ ಇರ್ಬೋದೇನೋ, ಅದು ಕೂಡ ಈ ರೂಲ್ಸಲ್ಲಂತೂ ಬರೋದಿಲ್ಲ.
ತನಿಖೆ ಆರಂಭ ಮಾಡೋಕ್ಕಿಂತ ಮುಂಚೆನೇ ಮಾಡಂಗಿಲ್ಲ ಅಂತ.
ಆದರೆ ಈಗ ನಾವು ಚುನಾವಣೆಯ ಸಂದರ್ಭಗಳಲ್ಲಿ, ಈಗ ಬೈ ಎಲೆಕ್ಷನ್ಸ್ ಆಗಿತ್ತು, 18 ಬೈ ಎಲೆಕ್ಷನ್ ಕರ್ನಾಟಕದಲ್ಲಿ ಆದಾಗ ಹಲವಾರು ಬಾರಿ ನಾನೇ ಚುನಾವಣಾ ಆಯೋಗಕ್ಕೆ ಹೋಗಿ ಅವ್ರಿಗೆ ದೂರನ್ನು ಕೊಟ್ಟಿದ್ದೀನಿ. ಯಾವತ್ತೂ ಕೂಡ ನಮಗೆ ಪ್ರಮಾಣ ಪತ್ರ ಕೊಡಿ ಅಥವಾ ಓತಲ್ ಕೊಡಿ ಅಂತ ಯಾವತ್ತೂ ಕೂಡ ಹೇಳಿಲ್ಲ. ಎಲ್ಲವನ್ನು ತನಿಖೆ ಮಾಡಿ ಉತ್ತರವು ಕೂಡ ಕೊಟ್ಟಿದ್ದಾರೆ ನಮಗೆ.
ಹಂಗಾದ್ರೆ ನೀವು ದೂರು ಕೊಟ್ಟೆಲ್ಲ ಸಂದರ್ಭದಲ್ಲೂ ಕೂಡ ಆ ರೀತಿ ಇದ್ದಿದ್ರೆ ನೀವು ಪ್ರತಿಯೊಂದಕ್ಕೂ ಕೂಡ ನೀವು ಪ್ರಮಾಣ ಪತ್ರ ಕೊಡಿ ಕೊಡಿ ಅಂತ ಕೇಳಬೇಕಾಗಿತ್ತು.
ಕೇಳಬೇಕಾಗಿತ್ತು, ಕೇಳುವಂಥದ್ದು ಇಲ್ಲವೇ ಇಲ್ಲ. ಈಗ ಚುನಾವಣೆ ನಡೀತದೆ, ಚುನಾವಣೆ ನಡೆದಾಗ ಪಕ್ಷಗಳು ಬೇರೆ ಬೇರೆ ರೀತಿಯಾಗಿ ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ನಾನು ಅಲ್ಲೆಲ್ಲ ಹೋಗಿ ಮತದಾರನ ಖರೀದಿ ಮಾಡಲಿಕ್ಕೆ ಅಂತೇಳಿ ನಾನು ಆರೋಪ ಮಾಡ್ತೀನಿ, ಪ್ರಮಾಣ ಕೊಡಿ ಅಂತ ಹೇಳೋಕ್ಕಾಗತ್ತಾ?
ಏನು ಯಾರಲ್ಲಿ ಏನೋ ಸೀರೆ ಹಂಚ್ತಾ ಇದ್ದಾರೆ, ದುಡ್ಡು ಹಂಚ್ತಾ ಇದ್ದಾರೆ.
ಮಾಡ್ತಾ ಇದ್ರೆ ಅಲ್ಲಿ ಬರ್ತಾರೆ, ವಿಚಾರಣೆ ಮಾಡ್ತಾರೆ, ಇಲ್ಲಿ ಹಂಚ್ತಾ ಇರೋದು ಸರಿ ಅಂತಾರೆ, ಇಲ್ಲ ಹಂಚ್ತಾ ಇಲ್ಲ ಅಂತ ಹೇಳ್ತಾರೆ. ಇದು ಪ್ರಕ್ರಿಯೆ.
ಈಗ ಚುನಾವಣಾ ಆಯೋಗದ ಮುಂದೆ ಸರ್ ಈಗ ಸ್ಯಾಂಟಿಟಿ ಪ್ರಶ್ನೆ ಬಂದಿರುವಂಥದ್ದು, ಒಂದು ನಂಬಿಕೆ ಪ್ರಶ್ನೆ ಬಂದಿರುವಂಥದ್ದು.
ಇದನ್ನು ಬಿಟ್ಟು
ಚುನಾವಣಾ ಆಯೋಗ ಈಗ ಏನು ಮಾಡ್ಬೇಕು ಸರ್? ಈಗ
ಚುನಾವಣಾ ಆಯೋಗ, ನಾನು ಚುನಾವಣಾ ಆಯೋಗ ಆಗಿದ್ದರೆ ಇದರ ಬಗ್ಗೆ ಖಂಡಿತವಾಗಿ ತನಿಖೆಯನ್ನು ನಡೆಸ್ತೇನೆ. ಒಂದು ತನಿಖೆ ಆರಂಭಿಸಲಿಕ್ಕೆ ಇವತ್ತು ಎಲ್ಲ ರೀತಿಯಾದಂಥ ಅಂಕಿ ಅಂಶಗಳು ಅವ್ರ ಮುಂದೆ ಇದೆ.
ಅವರು ಇದನ್ನು ಡಿಫೆನ್ಸಿವ್ ಆಗಿ ಹೋಗೋ ಬದಲು ನಾವಿದು ಒಂದು ಅವಕಾಶ ಚುನಾವಣಾ ಆಯೋಗವನ್ನು ಮತ್ತು ಚುನಾವಣಾ ಪ್ರಕ್ರಿಯೆಯನ್ನು ಸ್ವಚ್ಛಗೊಳಿಸಲಿಕ್ಕೆ ಅಂತ ಭಾವಿಸಿ ಈ ದೇಶಕ್ಕೆ ಒಂದು ಒಳ್ಳೆ ಕೆಲಸವನ್ನು ಮಾಡುವಂಥದ್ದು ಚುನಾವಣಾ ಆಯೋಗ ಮಾಡಬೇಕು.
ಸರಿ, ನೀವು ಕಾನೂನು ತಜ್ಞರಾಗಿರುವಂತೆಯಲ್ಲಿ ಈ ಪ್ರಶ್ನೆ ಬರುವಂಥದ್ದು, rahul gandhi ಅವರು ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಿ ದಾಖಲೆಗಳು ಬಿಡುಗಡೆ ಮಾಡಿದ ನಂತರ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿರುವಂಥದ್ದು. ಮುಂದಿನ ಈಗ ಹೋರಾಟ ಹೆಂಗಿದೆ ಕಾನೂನು ಅಂದರೆ, ಈಗ ಇಷ್ಟಕ್ಕೆ ಚುನಾವಣಾ ಆಯೋಗ ಅವ್ರ ಪ್ರಮಾಣ ಪತ್ರ ಸಲ್ಲಿಸಿ ಅಂತ ಹೇಳಿ ನೀವು ಸಲ್ಲಿಸಿಲ್ಲ, ಪ್ರತಿಭಟನೆ ಆಯಿತು, ಅಷ್ಟು ಕೈ ಬಿಡಲಾಗುತ್ತಾ? ಯಾಕಂದರೆ
ಇಲ್ಲ, ಈಗ ಖಂಡಿತವಾಗಿ ಇದನ್ನು ಮುಂದುವರಿಸುವಂಥ ಕೆಲಸ ಮಾಡಲೇಬೇಕಾಗುತ್ತೆ ನಾವು. ಆದರೆ ಚುನಾವಣಾ ಆಯೋಗ ಯಾವ ರೀತಿ ಈಗ ಮುಂದಕ್ಕೆ ಒರೆಸ್ತದೆ, ಹೇಗೆಂದರೆ ಮೊನ್ನೆ 300 ಜನ ಸಂಸದರು, ಬಹುಶಃ ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿ ಆಗಿರ್ಬೋದು, 300 ಜನ ಸಂಸದರು ಪಾದಯಾತ್ರದ ಮೂಲಕ ಚುನಾವಣಾ ಆಯೋಗಕ್ಕೆ ಹೋಗಿದ್ದು ದೂರನ್ನು ಕೊಟ್ಟಿದ್ದಾರೆ. ಇದಕ್ಕೇನು ಎಲ್ಲರಿಗೂ ಎಲ್ಲ 300 ಜನಕ್ಕೆ ನೀವು ಪ್ರಮಾಣ ಕೊಡಿ ಅಂತ ಹೇಳೋಕ್ಕಾಗತ್ತಾ? ಅರ್ಥ ಆಗ್ತಾ ಇಲ್ಲ ನನಗೆ ಯಾಕೆ ಚುನಾವಣಾ ಆಯೋಗ ಈ ರೀತಿಯಾಗಿ ವರ್ತಿಸ್ತಾ ಇದೆ ಅಂತ. ಇನ್ನೂ ಕೂಡ ನನಗೆ ವಿಶ್ವಾಸ ಇದೆ, ಚುನಾವಣಾ ಆಯೋಗದ ಅವ್ರಿಗೆ ಒಳ್ಳೆ ಬುದ್ಧಿ ಬರ್ತದೆ, ಅವರು ಖಂಡಿತವಾಗಿ ಇದನ್ನು ತನಿಖೆ ಮಾಡ್ತಾರೆ ಅಂತ ಬರಲಿ ಅಂತ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ತನಿಖೆಯನ್ನು ಮಾಡಿದ್ರೆ ಎಲ್ಲನೂ ಹೊರಗಡೆ ಬರ್ತದೆ, ಸತ್ಯಾಂಶ ಹೊರಗಡೆ ಬರ್ತದೆ. ಬಂದ ನಂತರ ಬೇಕಾದರೆ ಏನನ್ನು ಮಾಡಬೇಕು, ಕ್ರಮಗಳು ಮಾಡಬೇಕು, ಮಾಡೋಣ.
ನೀವು ಕಾನೂನು ಹೋರಾಟದ ಏನಾದರೂ ಕೂಡ ಚಿಂತನೆ ಅಥವಾ ಆ ರೀತಿ ಏನಾದರೂ ಯೋಜನೆ ಇದೆಯಾ ಸರ್?
ಅದೇ ಈಗ ಚುನಾವಣಾ ಆಯೋಗ ಇನ್ನೂ ಕೂಡ ಮೌನಕ್ಕೆ ಶರಣಾಗಿ ಅಥವಾ ಮತ್ತೆ ನಮ್ಮ ಮೇಲೇ ಆರೋಪ ಮಾಡುವಂಥ ಕೆಲಸಗಳನ್ನು ಮಾಡಿದ್ರೆ ಖಂಡಿತವಾಗಿ ನಮಗೆ ಮುಂದಿನ ನಡೆ, ಕಾನೂನಾತ್ಮಕ ನಡೆಯ ಬಗ್ಗೆ ಚಿಂತನೆ ಮಾಡಬೇಕಾಗುತ್ತೆ.
ಕಾನೂನಾತ್ಮಕವನ್ನು ಯಾವ ರೀತಿ ಸರ್? ಅಂದರೆ ಇವಾಗ ನೀವು ಹೈಕೋರ್ಟ್ಗೆ ಹೋಗೋದಾ ಅಥವಾ ಸುಪ್ರೀಂ ಕೋರ್ಟ್, ಯಾಕಂದರೆ ರಾಷ್ಟ್ರ ಮಟ್ಟದಲ್ಲಾಗಿರುವಂಥದ್ದು ಮತ್ತು ನಮ್ಮ ಕರ್ನಾಟಕದ ಬೆಂಗಳೂರಲ್ಲಿ ಮತ ಕಳವಾಗಿರೋ ಬಗ್ಗೆ
ಅಲ್ಲ, ಭಾಳಷ್ಟು ಅವಕಾಶಗಳಿದೆ. ಇನ್ನು ನಾವು ಅದನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಇನ್ನು ವಕೀಲರು, ಡೆಲ್ಲಿ ವಕೀಲರು, ನಾವು ಕೂಡ ನಿನ್ನೆ ಕೂಡ ಸಭೆ ಮಾಡಿದ್ವಿ. ಮುಂದಕ್ಕೂ ಕೂಡ ಮಾಡಿ ಅದಕ್ಕೊಂದು ನಿರ್ಣಯಕ್ಕೆ ಬರ್ತೀವಿ.
ಅಂದರೆ ಈ ಸಂಬಂಧಪಟ್ಟಂತೆ ಕಾನೂನು ತಜ್ಞರ ಜೊತೆ ನೀವು ಸಮಾಲೋಚನೆ ನಡೆಸಲಾಗ್ತಾ ಇದೆಯಾ?
ನಡೀತಾ ಇದೆ ಖಂಡಿತವಾಗಿ.
ಓಕೆ, ಪಾಸಿಬಿಲಿಟೀಸ್ ಏನಿರ್ಬೋದು ಸರ್ ನಿಮ್ಮ ಒಂದು ಅನುಭವದ ಪ್ರಕಾರ?
ಭಾಳಷ್ಟು ಇದೆ. ತನಿಖೆಯನ್ನು ನಾವು ಕೂಡ ಪ್ರಾರಂಭಿಸ್ಬೋದು, ಕೋರ್ಟ್ ಮೊರೆ ಹೋಗ್ಬೋದು, ಚುನಾವಣಾ ಆಯೋಗದ ಮೇಲೆ ಕೋರ್ಟ್ಗೆ ಹೋಗ್ಬೋದು, ಭಾಳಷ್ಟು ಇದೆ. ನಾನು ಇನ್ನೂ ತೀರ್ಮಾನ ಮಾಡಿಲ್ಲ.
ಯಾಕಂದರೆ ಸುಪ್ರೀಂ ಕೋರ್ಟ್ ಕೂಡ ಒಂದು ಸೂಕ್ಷ್ಮವಾಗಿ ಹೇಳಿದೆ, ಬಿಹಾರದಲ್ಲಿ ಸಂಬಂಧಪಟ್ಟಂತೆ ಮತದಾರರ ಪಟ್ಟಿ ತೀವ್ರ ಪರಿಷ್ಕರಣೆ ಸಂಬಂಧಪಟ್ಟಂತೆ ಕೂಡ ಒಂದು ಸೂಕ್ಷ್ಮವಾಗಿ ಹೇಳಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಕೂಡ ಒಂದಷ್ಟು
ಅಲ್ಲ, ಇವತ್ತು ಸರ್ವೋಚ್ಚ ನ್ಯಾಯಾಲಯ ಕೂಡ ಸಂಶಯಾಸ್ಪದವಾಗಿದೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಇದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದ್ದೆ ಅಂತ ಹೇಳೋದ್ರ ಬಗ್ಗೆ ಯಾರೂ ಕೂಡ ಅನುಮಾನ ಇಲ್ಲ. ಅದರಿಂದ ಚುನಾವಣಾ ಆಯೋಗದ ಮೇಲೆ ಈ ಜವಾಬ್ದಾರಿ ಇದೆ, ಅವರು ಹೊರ ಬರಬೇಕಿದ್ರಿಂದ ಆ ಕೆಲಸವನ್ನು ಅವ್ರು ಮಾಡಬೇಕು.
ಮುಗಿಸೋಕ್ಕಿಂತ ಅಂತಿಮ ಪ್ರಶ್ನೆ ಸರ್, ರಾಜ್ಯ ಸರ್ಕಾರ ಕೂಡ ತನಿಖೆ ಮಾಡುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಮೊನ್ನೆ rahul gandhi ಪ್ರತಿಭಟನೆ ಬಹಿರಂಗ ಹೇಳಿದ್ರು, ರಾಜ್ಯ ಸರ್ಕಾರ ಈ ಬಗ್ಗೆ ಇಲ್ಲಿನ ಲೋಪದೋಷಗಳ ಬಗ್ಗೆ ತನಿಖೆ ಮಾಡಿ ಅಂತ.
ಅದೇ ಈಗ ಚುನಾವಣಾ ಆಯೋಗ ಸಂವಿಧಾನಿಕ ಸಂಸ್ಥೆ ಆಗಿರೋದ್ರಿಂದ ಯಾವ ರೀತಿ ಇದನ್ನು ಮಾಡ್ಬೋದು ನಾವು ಅಂತ ಹೇಳುವಂಥರ ಬಗ್ಗೆ ಭಾಳ ಸೂಕ್ಷ್ಮವಾಗಿ ನಾವು ಚರ್ಚೆಯನ್ನು ಮಾಡ್ತೀವಿ.
ಸೂಕ್ಷ್ಮ, ಯಾಕಂದ್ರೆ ಒಂದಷ್ಟು ಇಲ್ಲಿ ಅಧಿಕಾರಿಗಳು ತಪ್ಪಿರುವಂಥ ಸೂಕ್ಷ್ಮತೆ ಇರೋದು.
ಸೂಕ್ಷ್ಮತೆ ಇರುತ್ತೆ, ಸೂಕ್ಷ್ಮತೆ ಬರ್ತದೆ,
ಸೊ ರಾಜ್ಯ ಸರ್ಕಾರ ತನಿಖೆ ಮಾಡ್ಬೋದು ಅಥವಾ ಕಾನೂನಾತ್ಮಕ ಹೋರಾಟ ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆಯಾ?
ಚರ್ಚೆ ಖಂಡಿತವಾಗ್ತಾ ಇದೆ.
ಓಕೆ,
ಯಾವುದೋ ಒಂದು ಮುಂದಿನ ದಿನಗಳಲ್ಲಿ ನಾವೊಂದು ಸ್ಪಷ್ಟ.
ರಾಜ್ಯ ಸರ್ಕಾರ ಕೂಡ ತನಿಖೆ ಮಾಡುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಮೊನ್ನೆ rahul gandhi ಪ್ರತಿಭಟನೆ ಬಹಿರಂಗ ಹೇಳಿದ್ರು, ರಾಜ್ಯ ಸರ್ಕಾರ ಈ ಬಗ್ಗೆ ಇಲ್ಲಿನ ಲೋಪದೋಷಗಳ ಬಗ್ಗೆ ತನಿಖೆ ಮಾಡಿ ಅಂತ.
ಅದೇ ಈಗ ಚುನಾವಣಾ ಆಯೋಗ ಸಂವಿಧಾನಿಕ ಸಂಸ್ಥೆ ಆಗಿರೋದ್ರಿಂದ ಯಾವ ರೀತಿ ಇದನ್ನು ಮಾಡ್ಬೋದು ನಾವು ಅಂತ ಹೇಳುವಂಥರ ಬಗ್ಗೆ ಭಾಳ ಸೂಕ್ಷ್ಮವಾಗಿ ನಾವು ಚರ್ಚೆಯನ್ನು ಮಾಡ್ತೀವಿ.
ಸೂಕ್ಷ್ಮ, ಯಾಕಂದ್ರೆ ಒಂದಷ್ಟು ಇಲ್ಲಿ ಅಧಿಕಾರಿಗಳು ತಪ್ಪಿರುವಂಥ ಸೂಕ್ಷ್ಮತೆ ಇರೋದು.
ಸೂಕ್ಷ್ಮತೆ ಇರುತ್ತೆ, ಸೂಕ್ಷ್ಮತೆ ಬರ್ತದೆ.
ಸೊ ರಾಜ್ಯ ಸರ್ಕಾರ ತನಿಖೆ ಮಾಡ್ಬೋದು ಅಥವಾ ಕಾನೂನಾತ್ಮಕ ಹೋರಾಟ ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆಯಾ?
ಚರ್ಚೆ ಖಂಡಿತವಾಗ್ತಾ ಇದೆ.
ಓಕೆ,
ಯಾವುದೋ ಒಂದು ಮುಂದಿನ ದಿನಗಳಲ್ಲಿ ನಾವೊಂದು ಸ್ಪಷ್ಟವಾದಂಥ ನಿರ್ಣಯಕ್ಕೆ ಬರ್ತೇವೆ.
ಯಾಕೆ ಸಾರ್ವಜನಿಕರಿಗೆ ಒಂದು ಸಂದೇಶ ಕೊಡುವಂಥದ್ದು, ಒಂದು ಎಲ್ಲವೂ ಕೂಡ ಮುಕ್ತವಾಗಿರುವಂಥ.
ನೋಡಿ, ಇಷ್ಟೇ ಸಂದೇಶ ಇವಾಗ ಕೊಡಲಿಕ್ಕಾಗ್ತದೆ. ಕಾನೂನಾತ್ಮಕವಾದಂಥ ನಡೆ ಬಗ್ಗೆ ಭಾಳ ಸುದೀರ್ಘವಾದಂಥ ಚರ್ಚೆಗಳು ನಡೀತಾ ಇದೆ. ಎಲ್ಲ ವಕೀಲರ ಜೊತೆ ಮತ್ತು ಬೇರೆ ಬೇರೆ ತಜ್ಞರ ಜೊತೆ ಚರ್ಚೆ ನಡೀತಾ ಇದೆ. ಒಂದು ನಿರ್ಣಯಕ್ಕೆ ಬಂದ ಮೇಲೆ ಆ ಹಾದಿಯನ್ನು ನಾವು ಮಾಡ್ತೇವೆ.
ಇದು ಕಾನೂನು ತಜ್ಞರಾದಂಥ ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಪೊನ್ನಣ್ಣವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು, ಈ ಮತಗಳು ಸಂಬಂಧಪಟ್ಟಂಥ ಒಂದು ತಾರ್ಕಿಕ ಅಂತ್ಯ ಕಾನೂನು ನಿಟ್ಟಿನಲ್ಲಿ ಕೂಡ ಕಾನೂನು ತಜ್ಞರ ಜೊತೆ ಸಮಾಲೋಚನೆ ನಡೆಸಲಾಗ್ತಾ ಇದೆ. ಅಂತಿಮವಾಗಿ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.